ಹಲೋ ಎಲ್ರಿಗೂ, ರೇಖಾ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ನಾನು ಈಗಷ್ಟೇ ಎದ್ದು ಬಂದೆ. ಸೊ ಇವತ್ತು ನನ್ನ ಲೈಫ್ನ ಇಂಪಾರ್ಟೆಂಟ್ ದಿನ ಇದು. ನಾನು ಭೂಮಿಗೆ ಬಂದ ದಿನ, ಅದಕ್ಕೆ ನನ್ನ birthday. ಸೊ ನಾನು ತುಂಬ ಖುಷಿಯಾಗಿದ್ದೀನಿ ಬೆಳಗ್ಗೆನೆ. ಹಾಗೆ ಹೊರಗಡೆ ನೋಡೋಣ ಅಂತ ಹೊರಟಿದ್ದೆ. ಸೊ ನೆನಪಾಯಿತು, ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಂಬೇಡ ಅಂತ. ನೋಡಿ, ಬೆಳ್ಳಂ ಬೆಳಗ್ಗೆ ಶಾಂತವಾಗಿದೆ ಹೊರಗಡೆ ಎಲ್ಲ. ಇಲ್ಲಿ ನನ್ನ ಗಿಡಗಳು ಕೂಡ ಚೆನ್ನಾಗಿ ಬರ್ತಾ ಇದ್ದಾವೆ. ಇದೊಂದು ಪ್ಲಾಂಟ್ ಮಾತ್ರ ಇನ್ನೂ ಸರಿಯಾಗಿ ಬರ್ತಾ ಇಲ್ಲ. ಸೊ I am happy, ಗಿಡಗಳು ಚೆನ್ನಾಗಿ ಬರ್ತಾ ಇದ್ದಾವೆ, ಹೊರಗಡೆ ವೆದರ್ ಚೆನ್ನಾಗಿದೆ, ಮನೆಯೆಲ್ಲ ಲೈಕ್ ಆಲ್ is well ಅಂತ ಹೇಳ್ತಾರಲ್ಲ ಹಾಗೆ. ಅಲ್ಲದೆ ಇವತ್ತು ನನ್ನ birthday ಕೂಡ, ಅದಕ್ಕೇ ನಾನು ತುಂಬ ಖುಷಿಯಾಗಿ ದಿನವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾನೇನು ಮಾಡಬೇಕು ಅಂದ್ಕೊಂಡೆ ಅಂದರೆ, ದೇವ್ರು ನನಗೆ ಇಷ್ಟೊಂದು ಒಳ್ಳೆಯ ಲೈಫನ್ನು ಕೊಟ್ಟಿದ್ದಾನೆ. ಎಲ್ಲರಿಗೂ ಏನು ಏನೇನೋ ಮೇ ಏನು ಮಟೀರಿಯಲ್ ವೆಲ್ತ್ ಇರುತ್ತೆ, ಬಟ್ ಮೆಂಟಲ್ ಪೀಸ್ ಅದು ಎಲ್ಲರಿಗೂ ಇರೋದಿಲ್ಲ. ಬಟ್ ದೇವರು ನನಗೆ ಅದನ್ನು ದಯಪಾಲಿಸಿದ್ದಾನೆ, ಅದಕ್ಕೆ ನಾನು ಯಾವತ್ತೂ ಕೂಡ ದೇವರಿಗೆ thanks ಹೇಳ್ತಾನೆ ಇರ್ತೀನಿ. ಇಲ್ಲಿ ಕೂಡ ನಾನು ಧ್ಯಾನ ಮಾಡ್ತಾ ಇಲ್ಲ, ಜಸ್ಟ್ ಕಣ್ಣು ಮುಚ್ಕೊಂಡು ದೇವರಿಗೆ ನನಗಿಷ್ಟು ಒಳ್ಳೆ ಲೈಫ್ ಕೊಟ್ಟಿದ್ದೀಯಾ ದೇವರೇ, ತುಂಬ thanks ಅಂತ ಫಸ್ಟ್ ಹೇಳಿದೆ. ಅದ್ರ ಜೊತೆಗೆ ನನಗೆ ಅದನ್ನು ಕೊಟ್ಟಿದ್ದೀಯಾ, ಇದನ್ನು ಕೊಟ್ಟಿದ್ದೀಯಾ. ಸೊ ಅಂದರೆ ನೀವು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋರಾದರೆ ನಿಮಗಿದು ಗೊತ್ತಿರುತ್ತೆ ಯಾವ ರೀತಿ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತೀವಿ ಅಂತ. ಸೊ ನಾನು ಅದನ್ನೇ ಒಮ್ಮೆ ಪ್ರಾಕ್ಟೀಸ್ ಮಾಡಿ ದೇವರಿಗೆ thanks ಹೇಳ್ತಾ ಇದ್ದೀನಿ. ಆಮೇಲೆ ನನ್ನ ಮೊಬೈಲನ್ನು ತೆಗೆದೆ. ಮೊಬೈಲ್ ತೆಗೆದ್ರೆ ಅದರಲ್ಲಿ ಒಂದು ಮಿಸ್ಡ್ ಕಾಲ್ ಇತ್ತು ನನ್ನ ಅಮ್ಮನ ಮನೆಯಿಂದ. ಸೊ ಇಮಿಡಿಯೇಟಾಗಿ ಅವರಿಗೆ ಕಾಲ್ ಮಾಡಿದೆ ಅಮ್ಮಂಗೆ. ನನಗೆ ಗೊತ್ತು, ಯೂಶ್ವಲಿ ನಾನೇ ಮಾಡ್ತೀನಿ, around ten between ten to eleven ಆ ಟೈಮಲ್ಲಿ ಮಾಡ್ತೀನಿ ನಾನು ಅಮ್ಮನ ಮನೆಗೆ ಫೋನು. ಇವತ್ತು ಅವರೇ ಮೊದಲು ಮಾಡಿದರು. ನಾನು ಮೋಸ್ಟ್ಲಿ ಅಲ್ಲಿ ವಾಶ್ರೂಮಿಗೆ ಹೋಗಿದ್ದೆ ಅನಿಸುತ್ತೆ. ಸೊ birthday ವಿಶ್ ಮಾಡೋದಕ್ಕೇ ಮಾಡಿದ್ರು ಅವರು, ನಂಗೆ ಗೊತ್ತಾಯಿತು. ಸೊ ನಾನೇ ಮಾತಾಡ್ತಾ ಇದ್ದೀನಿ ಅವರಿಗೆ. ಇದು ಒಂಥರ ನನ್ನ ರುಟೀನು, ಪ್ರತಿದಿನ ಮಾಡ್ತೀನಿ. ನನ್ನ ಅಮ್ಮನ ಮನೆ ಅಮ್ಮನ ಮನೆಗೆ ಫೋನ್ ಮಾಡಿ ಅಮ್ಮನ ಹತ್ರ ಮಾತಾಡ್ತೀನಿ. ಆಮೇಲೆ ಇಲ್ಲಿ ನಮ್ಮ ಮಾವನವರಿಗೂ ಕೂಡ ಮಾತಾಡ್ತೀನಿ ಪ್ರತಿದಿನ. ಸೊ ಇಲ್ಲಿ ನಾನು ಅಮ್ಮನ ಹತ್ರ ಮಾತಾಡ್ತಾ ಇದ್ದೀನಿ. ಸೊ ತವ್ರ ಮನೆಗೆ ಮಾತಾಡೋದಂದರೆ it's a therapy ಅಲ್ವಾ? ಅದೇನೋ ಒಂದಿನ ಮಾತಾಡಲಿಲ್ಲ ಅಂದರೆ ಸಮಾಧಾನನೇ ಇಲ್ಲ. ಬಟ್ ಆವಾಗೊಂದು ಕಾಲ ಇತ್ತು, ಫೋನೇ ಮಾಡ್ತಿರ್ಲಿಲ್ಲ ಅಲ್ವಾ, ಫೋನ್ ಇರ್ತಿರ್ಲಿಲ್ಲ, ಫೋನ್ ಇಲ್ಲ ವಾರಗಟ್ಟಲೆ ಹಾಗೆ ಇರ್ತಾ ಇದ್ವಿ. ಹೇಗಿರ್ತಿದ್ವು ಅನಿಸುತ್ತೆ ಈಗ. ದೇವ್ರ ದಯೆಯಿಂದ ಈಗ ಫೋನ್ ಬಂದು ಫಿಸಿಕಲ್ ಡಿಸ್ಟೆನ್ಸ್ ಇದ್ದರೂ ಕೂಡ ಮೆಂಟಲ್ ಡಿಸ್ಟೆನ್ಸ್ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಸೊ ಅಮ್ಮಂಗೆ ಫೋನ್ ಮಾಡಿದ ನಂತರ ನಾನೇನು ಮಾಡಿದೆ ಅಂದರೆ, ನನಗೆ ಗೊತ್ತಿತ್ತು ರಾತ್ರಿಯೇ ಏನು ಒಂದೆರಡು ಮೇಲ್ಗಳು ಬಂದಿದ್ವು. ಸೊ ನಾನು ಅದನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಏನು ಸ್ಪೆಕ್ಟ್ ತೊಗೊಳಕ್ಕೆ ಹೋದೆ. ಸ್ಪೆಕ್ಟ್ ತುಂಬಾ ಸ್ಪೆಕ್ಟ್ ಇಲ್ಲದೆ ನನಗೆ ನೋಡೋಕ್ಕಾಗೋದಿಲ್ಲ ಈಗ, ಅದನ್ನು ಆಲ್ರೆಡಿ ಹೇಳಿದ್ದೀನಿ. ಮೀನ್ ವೈಲ್ ಒಂದು ಇಂಟರ್ಕಾಮಲ್ಲಿ ಕಾಲ್ ಕೂಡ ಬಂತು, ಒಂದು ಪಾರ್ಸಲ್ ಬಂದಿದೆ ಅಂತ, ಅದನ್ನು ತಗೊಳ್ಳೋದಕ್ಕೆ ಹೋಗಿದ್ದೆ. ಸೊ ಇಲ್ಲಿ ನಾನು ಎಲ್ಲ ಮೆಸೇಜಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಒಬ್ಬರು ಸರ್ ಇದ್ದಾರೆ, ನಾನು ಜಾಬ್ ಮಾಡ್ತಿದ್ನಲ್ವಾ ಬ್ಯಾಂಕಲ್ಲಿ, ಆಗ ಅಲ್ಲಿ ಅವರು ಎ ಜಿ ಎಮ್ ಆಗಿದ್ದರು. ಅದು ಕೂಡ ನಾನು ಅವ್ರ ಅಂಡರ್ ಡೈರೆಕ್ಟಾಗಿ ಕೂಡ ಕೆಲಸ ಮಾಡಿಲ್ಲ. ನಾನು ಅಡ್ಮಿನಿಸ್ಟ್ರೇಟಿವ್ ಆಫೀಸಲ್ಲಿದ್ದೆ, ಅವರು ಒಂದು ಬೇರೆ ಆಫೀಸಲ್ಲಿದ್ದರು, ಅಲ್ಲಿ ಎ ಜಿ ಎಮ್ ಆಗಿದ್ದರು ಅವರು. ನಮ್ಮದು ಅಂದರೆ ಮೀಟಿಂಗು, ಮೀಟಿಂಗ್ ರಿಲೇಟೆಡು ಆ ಥರ ಅಷ್ಟೇ ನನ್ನ ಅವ್ರ ಜೊತೆ ಇದಿತ್ತು. ಬಟ್ ಪಾಪ ಅವರು ನೆನಪಿಟ್ಕೊಂಡು ಅದೇ ಅವ್ರು ಡೈರೈಸ್ ಮಾಡ್ಕೊಂಡಿದ್ದಾರೋ ಏನೋ, ಪ್ರತಿ ವರ್ಷ ಬರ್ಡೇಗೆ ವಿಶ್ ಮಾಡ್ತಾರೆ, ಎಷ್ಟು ಖುಷಿ ಆಗತ್ತೆ. ಸೊ ಅವ್ರ ಮೆಸೇಜ್ ಇತ್ತು, ಅವರಿಗೆಲ್ಲ ರಿಪ್ಲೈ ಮಾಡ್ತಾ ಇದ್ದೆ. ಅದ್ರ ಜೊತೆ ನನ್ನ ಫ್ಯಾಮಿಲಿಯಿಂದ ಕೂಡ, ಅಂದರೆ ನನ್ನ ಕಸಿನ್ ಸಿಸ್ಟರು, ಅತ್ತಿಗೆ ಅವ್ರದ್ದೆಲ್ಲ ಮೆಸೇಜ್ ಇತ್ತು, ಅವರಿಗೆಲ್ಲ ಕೂಡ thanks ಅಂತ ಹೇಳ್ತಾ ಇದ್ದೆ. ಆಮೇಲೆ ಎಸ್ ಬಿ ಐ ಸೆಕ್ಯೂರಿಟೀಸ್ ಅವರು, ಇನ್ಶೂರೆನ್ಸ್ ಕಂಪನಿ ಅವರು, ಅವ್ರದ್ದೆಲ್ಲ ಮೇಲ್ ಬಂದಿತ್ತು. ಅದೆಲ್ಲ ನೋಡಿದಾಗ ಒಮ್ಮೊಮ್ಮೆ ನಗು ಬರುತ್ತೆ. ಆಲ್ದೋ the relationship is ಏನು ಟ್ರಾನ್ಸಾಕ್ಷನಲ್, ಏನು ಕಸ್ಟಮರ್ ರಿಲೇಷನ್ ಅಲ್ವಾ, ನಾ I am a customer of those ಇವು, ಬಟ್ ಸ್ಟಿಲ್ ಅವು ಅವರು ಅದನ್ನು ಅಂದರೆ ಒಂದು ಹ್ಯೂಮನ್ ಟಚ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾವಲ್ಲ ಅಂತ ನಗು ಬಂತು. ಅಫ್ಕೋರ್ಸ್ ಎಸ್ ಬಿ ಐಯಿಂದ ಕೂಡ ನನಗೆ birthday ವಿಶಸ್ ಹಾಕಿ ಮೇಲ್ ಬಂದಿತ್ತು. ಬಟ್ ಸ್ಪೆಷಲ್ ಏನು ಗೊತ್ತಾ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಇಮೇಲ್ ಬಂದಿದ್ದು. ಯಾರ್ಯಾರಿಗೆ ನಿಮ್ಮ ಬರ್ಡೇಗೆ ಪ್ರಧಾನಿಯಿಂದ ಮೇಲ್ ಬರುತ್ತೆ ಹೇಳಿ, ಅದು ಈ ಪ್ರಧಾನಮಂತ್ರಿಯವರು, ಓಕೆ, ಮೊದಲೆಲ್ಲ ಬರ್ತಾ ಇರಲಿಲ್ಲ, ಬಟ್ ಈಗ ಸುಮಾರು ವರ್ಷ ಆಯಿತು, ನನಗಂತೂ ಮೇಲ್ ಬರುತ್ತೆ ಪ್ರಧಾನಮಂತ್ರಿಯವರದ್ದು. ಎಷ್ಟು ಖುಷಿ ಆಗತ್ತೆ ಅದನ್ನು ನೋಡಿದರೆ. ಅಂದರೆ ಅಫ್ಕೋರ್ಸ್ ನಮಗೂ ಗೊತ್ತು ಅದನ್ನೇನು ಅವ್ರು ಪರ್ಸ್ನಲಿ ಕೂತು ಮೇಲ್ ಟೈಪ್ ಮಾಡಿ ಕಳಿಸಿರೋದಿಲ್ಲ, ಇವೆಲ್ಲ ಕೂಡ ಆಟೋಮೆಟಿಕ್ ಡಿಜಿಟಲ್ ಮಾರ್ಕೆಟಿಂಗ್ ನಿಮ್ಗೆ ಗೊತ್ತಿದ್ರೆ ಗೊತ್ತಿರುತ್ತೆ, ಆಟೋಮೇಟೆಡ್ ಮೇಲ್ಸ್ ಇರ್ತವೆ ಇವೆಲ್ಲವೂ ಕೂಡ. ಈವನ್ ಕಂಪ್ನಿಗಳು ಕಳಿಸೋದು ಕೂಡ ಹಾಗೇನೆ. ಬಟ್ ಸ್ಟಿಲ್ ನಮಗೆ ಆ ದಿನ ಆ ಮೇಲ್ ರಿಸೀವ್ ಆದಾಗ ಎಷ್ಟು ಖುಷಿ ಆಗತ್ತಲ್ವಾ. ಒಂದಷ್ಟು ವರ್ಷ ಏನಾಗ್ತಿತ್ತು ಗೊತ್ತಾ, ನಾನು ಟೈಟನ್ ವಾಚ್ ತೊಗೊಂಡಿದ್ದೆ, ಅವರು ನಿಮ್ಮ ಆ್ಯನಿವರ್ಸರಿ ಯಾವಾಗ ಅಂತ ನೋಟ್ ಮಾಡ್ಕೊಂಡಿದ್ರು. ಸುಮಾರು ವರ್ಷ ಟೈಟನ್ ಅವರಿಂದ ನನ್ನ ಆ್ಯನಿವರ್ಸರಿಗೆ ಮೆಸೇಜ್ ಬರ್ತಾ ಇತ್ತು. ಸೊ ಒಂದ್ಸಾರಿ ಅರೆ ಅನ್ಸಿದ್ರು ಕೂಡ ಒಂದ್ಸಾರಿ ಖುಷಿನೂ ಆಗ್ತಾ ಇತ್ತು ಆ ಥರ. ಅಂದರೆ ಕಸ್ಟಮರ್ಸನ್ನು ಖುಷಿಯಾಗಿಡೋದಕ್ಕೆ ಕಂಪನಿಗಳು ಈ ರೀತಿ ಇವೆಲ್ಲ ಮಾಡ್ತವೆ, ಒಂದು ಹ್ಯೂಮನ್ ಟಚ್ ತರೋ ಪ್ರಯತ್ನವನ್ನು ಮಾಡ್ತಾರೆ. It is up appreciable ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಸುಮಾರು ಹೊತ್ತು ನಾನು ಮೊಬೈಲಲ್ಲಿ ಯಾರ್ಯಾರ್ದು ಮೆಸೇಜ್ ಬಂದಿದೆ ಅವರಿಗೆ ರಿಪ್ಲೈ ಮಾಡೋದು ಅವೆಲ್ಲ ಮಾಡ್ತಾ ಇದ್ದೆ. ಮೀನ್ ವೈಲ್ ನಮ್ಮ ಮನೆಯವರು ಮತ್ತು ನನ್ನ ದೊಡ್ಡ ಮಗ ಅವರು ಬ್ಯಾಂಗ್ಳೂರ್ ಯೂನಿವರ್ಸಿಟಿಗೆ ಹೋಗಿದ್ದಾರೆ. ಅಲ್ಲದೆ ಚಿಕ್ಕ ಮಗ ಇನ್ನೂ ಎದ್ದಿರಲಿಲ್ಲ. ನಮ್ಮ ಮನೆಯವರು ಇವತ್ತು ತಿಂಡಿಯೆಲ್ಲ ಅವರೇ ಮಾಡಿಟ್ಟಿದ್ರು. ಸೊ ನನಗೆ ಬೆಳಗ್ಗೆ ಏನು ಕೆಲಸ ಇರಲಿಲ್ಲ. ಅಲ್ಲದೆ ಮಧ್ಯಾಹ್ನ ಕೂಡ ಅಂದರೆ ಊಟಕ್ಕೆ ನಾವು ಹೊರಗಡೆ ಹೋಗೋದು ಅಂತ ಮೊದಲೇ ಡಿಸೈಡ್ ಮಾಡಿದ್ವಿ. ಸೊ ಅಡುಗೆ ಕೂಡ ಮಾಡೋ ಕೆಲಸ ಇಲ್ಲ ಈಗ.
ಆದ್ದರಿಂದ ನಾನು ಆರಾಮಾಗಿ ಏನು ಫುಲ್ ಫ್ರೀ ಇದ್ದೆ, ಆರಾಮಾಗಿ ಮೊಬೈಲ್ ನೋಡಿದೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಏನೋ ಹೇಳಬೇಕಂತ ಇದ್ದೆ ಮರೆತೆ. ಓಕೆ, ಹಾಂ, ಮನೆ ಕೆಲಸ ಕೂಡ ಆಗಿತ್ತು. ಅಂದರೆ ಇಬ್ಬರು ಕೆಲಸದವರು ಕೂಡ ಬಂದು ಅವರವ್ರ ಕೆಲಸವನ್ನು ಮುಗಿಸ್ಕೊಂಡು ಹೋಗಿದ್ದರು. ಅಲ್ಲಿಗೆ ಬೆಳಗ್ಗೆ ಒಂದು ಹತ್ತು ಗಂಟೆ ಹತ್ತುವರೆ ಆಗಿತ್ತು ಅನ್ಕೋತೀನಿ, ಟೈಮ್ ನೋಡಿಲ್ಲ. ಆಮೇಲೆ ನನಗೆ ನೆನಪಾಯಿತು, ನಿನ್ನೆ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಆ ಟಾಪ್ ಹೊಲ್ದು ಬಿಡೋಣ, ಹೇಗೂ ಒಂದು ಸ್ವಲ್ಪ ಟೈಮ್ ಇದೆ ಅಂತ ಅಂದ್ಕೊಂಡು. ಮತ್ತೇನು ಮೇಜರ್ ಕೆಲಸ ಇರಲಿಲ್ಲ, ಆದ್ದರಿಂದ ನಾನೇನು ಮಾಡಿದೆ ಅಂದರೆ ನನಗೇನೂ ಏನು ಸ್ವಲ್ಪ ತಲೆ ಓಡಿಸಿ ಮಾಡೋ ಕೆಲಸ ಏನು ಮಾಡೋ ಮನಸ್ಸಿರಲಿಲ್ಲ ಆಗ. ಸೊ ಆರಾಮಾಗಿ ಏನು ಮಾಡ್ಬೋದು ಅದನ್ನೇ ಮಾಡೋಣ ಅಂದ್ಕೊಂಡು ಟಾಪ್ ಹೊಲಿಯೋಣ ಅಂತ ಕೂತೆ. ಅಷ್ಟೊತ್ತಿಗೆ ಮತ್ತೊಂದು ಫೋನ್ ಕಾಲ್ ಬಂತು. ನನ್ನ ಅಣ್ಣನ ಮಗಳು ಕಾಲ್ ಮಾಡಿದ್ಲು birthday ವಿಶಸ್ ಹೇಳೋದಕ್ಕೆ. ಸೊ ಅವಳಿಗೂ ಕೂಡ ಎಕ್ಸಾಮ್ಸ್ ಬರ್ತಾ ಇದೆ, ಅವಳಿಗೆ ನಾನು ಬೆಸ್ಟ್ ಆಫ್ ಲಕ್ ಹೇಳಿದೆ. ಸೊ ಅದು ಮಾಡಿಬಿಟ್ಟು ನಾನೀಗ ನನ್ನ ಟಾಪನ್ನು ಹೊಲಿಯೋದಕ್ಕೆ ಕೂತ್ಕೋತೀನಿ. ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗಿದೆ ಅಲ್ವಾ, ನಾನು ಈಗ ರೆಕಾರ್ಡಿಂಗ್ ಎಲ್ಲ ಐಫೋನಲ್ಲಿ ಮಾಡ್ತಾಯಿದ್ದೀನಿ. ಈ ಫೋನಲ್ಲಿ ನನಗೆ ಬೇಕಾದ ವಿಡಿಯೋವನ್ನು ಹಾಕ್ಕೊಂಡು ಏನು ಹೆಡ್ಫೋನ್ ಹಾಕ್ಕೊಂಡು ನಾನು ಈಗ ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡ್ತೀನಿ. ಸ್ನೇಹಿತರೆ, ನೀವು ಅನ್ಕೋಬೋದು birthday ಅಂದರೆ ದೊಡ್ಡ ಪಾರ್ಟಿ ಮಾಡ್ತಾರೆ, ಇಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ, ಏನೋ ಈಗೆಲ್ಲ ಅಂದರೆ ಒಂದು ಟ್ರೆಂಡ್ ಇದೆ ಅಲ್ವಾ, ಈಗೆಲ್ಲರೂ ಅದನ್ನೇ ಮಾಡೋದು. birthday ಅಂದರೆ ಸಾಕು ಒಂದು ಕೇಕು, ಆಮೇಲೆ ಅದು ಏನೋ ಕ ಇದು ನನಗೆ ಆ ಥರ ಬರ್ಡೇಗಳು ಅಷ್ಟು ಇಷ್ಟ ಆಗೋದಿಲ್ಲ. ಆ್ಯಕ್ಚುಲಿ ನಾನು ನನ್ನ birthday ಯಾವತ್ತೂ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಬ್ಯಾಂಕಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ರು, ತುಂಬ ಮುಜುಗರ ಅನಿಸೋದು ಈ ವಯಸ್ಸಲ್ಲಿ ಏನು birthday ಅಂತ. ಯಾಕಂದರೆ ಚಿಕ್ಕ ವಯಸ್ಸಲ್ಲಂತೂ ನಾವು ಆ ಥರ ಎಲ್ಲ ಮಾಡ್ಕೊಂಡೇ ಇಲ್ವಲ್ಲ, ಅದರಿಂದ ಇರ್ಬೋದು. ಬಟ್ ಏನಂದರೆ ಅಮ್ಮ ದೇವಸ್ಥಾನಕ್ಕೆ ಒಂದು ಹಣ್ಣು ಕಾಯಿ ಕೊಟ್ಟು ಕಳಿಸೋರು ನಮ್ಮ birthday ದಿನ. ಆವಾಗ ಒಮ್ಮೊಮ್ಮೆ ಪಾಯಸ ಮಾಡ್ತಾಯಿದ್ರು. ನನಗೆ ನಾನು ಚಿಕ್ಕವಳಿರುವಾಗಿನ ನೆನಪೇ ಇಲ್ಲ ಯಾವತ್ತು ಬರ್ಡೇದು. ಈಗೀಗೆಲ್ಲ ಕಾ ಹಣ್ಣು ಕಾಯಿ ಕೊಟ್ಟು ಕಳಿಸ್ತಾರೆ, ಆಮೇಲೆ ಏನಾದರೂ ಮನೇಲಿ ಪಾಯಸ ಏನಾದರೂ ಸ್ವೀಟ್ ಏನಾದರೂ ಒಂದು ಮಾಡ್ತಾರೆ ಅಷ್ಟೇ, ಮತ್ತೇನೂ ಇಲ್ಲ. ಸೊ ನನಗೆ ರೂಢಿ ಇಲ್ಲ. ಈವನ್ ನಾನು ನನ್ನ ಮಕ್ಳಿಗೆ ಕೂಡ, ದೊಡ್ಡ ಮಗನಿಗೆ ತ್ರೀ ಇಯರ್ಸ್ವರೆಗೆ birthday ಅಂದರೆ ಚಿಕ್ಕ ಮಕ್ಕಳನ್ನ ಕರೆದು ಕೇಕ್ ಕಟ್ ಮಾಡಿ ಅವೆಲ್ಲ ಮಾಡಿದ್ದೆ. ಚಿಕ್ಕ ಮಗನಿಗಂತೂ ಪಾಪ ಒಂದೇ ವರ್ಷ ಮಾಡಿದ್ದೆ, ಅವನು ಫಸ್ಟ್ birthday ಮಾತ್ರ. ಆಮೇಲೆ ನಾನು ಪ್ರಮೋಷನ್ ತೊಗೊಂಡ್ಬಿಟ್ಟೆ, ನನಗೂ ಟೈಮ್ ಇರ್ತಿರ್ಲಿಲ್ಲ ಅವೆಲ್ಲ ಮಾಡೋದಕ್ಕೆ. ಸೊ I was ಅದನ್ನೆಲ್ಲ ಬಿಟ್ಬಿಟ್ಟೆ ಆಮೇಲೆ. ಬಟ್ ಮಕ್ಕಳಿಗೆ ಗಿಫ್ಟ್ ಕೊಡಿಸ್ತಾ ಇದ್ದೆ ಪ್ರತಿ ವರ್ಷ, ಅವ್ರಿಗೆ ಇಷ್ಟವಾಗಿರೋದು ಏನಾದರೂ ಅಡುಗೆ ಮಾಡ್ತಾ ಇದ್ದೆ. ಒಂದು ಸ್ವಲ್ಪ ವರ್ಷ ಅದು ನಡೀತು. ಮತ್ತು ಸ್ವಲ್ಪ ದೊಡ್ಡವರಾದಮೇಲೆ ಮಕ್ಕಳಿಗೂ ಅದು ಅಷ್ಟೆಲ್ಲ ಕ್ರೇಜ್ ಇರಲಿಲ್ಲ.
ನನ್ನ birthday ಪಾರ್ಟಿ ಮಾಡಬೇಕು, ಬಲೂನ್ ಕಟ್ಟಬೇಕು ಅವೆಲ್ಲ ಇರಲಿಲ್ಲ. ಆದ್ದರಿಂದ ಹಾಗೆ ನಡೀತಾ ಇತ್ತು. ಸೊ ಈಗಂತೂ ಮಕ್ಕಳು ಹೆಂಗಂದರೆ, ನಿಮ್ಮ birthday ಇದೆ, ಏನು ಕೊಡಲಿ, ಏನು ಬೇಕು ಅಂತ ಕೇಳಿದ್ರೆ ನಮ್ಮ ಹತ್ರ ಎಲ್ಲ ಇದೆ ಅಮ್ಮ, ಏನು ಬೇಡ ಅಂತ ಹೇಳ್ತಾರೆ. ಸೊ ಅವ್ರಿಗೆ ಯಾವಾಗ ಏನು ಅಗತ್ಯ ಇರುತ್ತೋ ಅದನ್ನು ಕೊಡಿಸ್ಬಿಡ್ತೀವಿ. ಅದೇ ರೀತಿ ನಾವು ಗಂಡ ಹೆಂಡತಿ ಕೂಡ ಅಷ್ಟೇ. ಏನು birthday ಅಂದರೆ ದೊಡ್ಡ ಏನು ಇವತ್ತೇನೋ ಸ್ಪೆಷಲ್ ಭಾಳ ಇದು ಆ ಥರ ಏನೂ ಇಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ನಿಮ್ಗೆ ಹೇಳ್ಬೇಕಂದ್ರೆ ನಾನು ಅಟ್ಲೀಸ್ಟ್ ವಿಶ್ ಮಾಡ್ತೀನಿ, ನಮ್ಮ ಮನೆಯವರಂತೂ ವಿಶ್ ಕೂಡ ಮಾಡಲ್ಲ. ನನಗೂ ಕೂಡ ಈಗ ರೂಢಿ ಆಗಿಬಿಟ್ಟಿದೆ. ಏನು ಗೊತ್ತಾ, ಅವರು ಹ್ಯಾಪಿ birthday ಅಂತ ಹೇಳಿ ವಿಶ್ ಮಾಡಿ ಒಂದೇನೋ ಕೊಟ್ಟರೆ ಓಕೆ, ಅದು ಒಂಥರ. ಬಟ್ ಇಲ್ಲ ಅವರು ಹೀಗೆ ಅವ್ರು ಗಿಫ್ಟ್ ಕೊಡೋದೇನು ಗೊತ್ತಾ, ಈಗ ನೋಡಿ ಬೆಳಗ್ಗೆ ನಾನು ಹೇಳೋದ್ರೊಳಗೆ ಅವರು ತಿಂಡಿ ಮಾಡಿಟ್ಟಿದ್ರು, ನನಗೆ ಎಷ್ಟು ಖುಷಿ ಆಯ್ತಲ್ವಾ. ಮಾಡ್ತಾರೆ, ಬರೀ birthday ದಿನ ಅಂತ ಅಲ್ಲ, ಬಹಳಷ್ಟು ದಿನ ಅವ್ರು ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಏನು ಮದುವೆ ಆಗಿ ವರ್ಷಗಳು ಕಳೀತಾ ಕಳೀತಾ ಒಬ್ಬ ಇಬ್ಬರ ಏನು ಗುಣ ಸ್ವಭಾವ ಹೆಂಗೆ ಅನ್ನೋದು ಅರ್ಥ ಆಗಿದೆ ನಮಗೆ. ಸೊ ನಾನು ಬದಲಾಗಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ, ಅವ್ರು ಬದಲಾಗಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಹೇಗಿದೆಯೋ ಹಾಗೆ ಒಬ್ರನ್ನೊಬ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಲ್ಲೇ ಜೀವನದ ಖುಷಿ ಇದೆ ಅಂತ ನಂಬ್ತೀವಿ ನಾವು. ಆದ್ದರಿಂದ ಈಗ ಮತ್ತೆ ಯೂಟ್ಯೂಬಲ್ಲೆಲ್ಲ ವೀಡಿಯೋಗಳಲ್ಲಿ ಮಾಡ್ತಾರಲ್ವ, ಆ ಥರ ಬರ್ಡೇಗಳು ನನ್ನ ಚಾನಲಲ್ಲಿ ನೋಡೋಕ್ಕೆ ಸಿಗೋದಿಲ್ಲ. ಮುಂದೆ ಗೊತ್ತಿಲ್ಲ, ಇನ್ನು ಸೊಸೆಯರು ಬಂದಮೇಲಂತೂ ಗೊತ್ತಿಲ್ಲ, ನಾವು ಇಷ್ಟು ಜನ ಇರುವಾಗಂತೂ ಸಾಧ್ಯ ಇಲ್ಲ. ಸೊ ಆದ್ದರಿಂದ ದೇವಸ್ಥಾನಕ್ಕೆ ಯೂ ಪ್ರತಿ ಸಾರಿ ಏನು ನಾನು ಹೋಗೋದಿಲ್ಲ, ಬಟ್ ಈ ಸಾರಿ ಹೋಗ್ತಿದ್ನೋ ಏನೋ, ಬಟ್ ನನಗೂ ಕೂಡ ಮಂತ್ಲಿ ಇದಿತ್ತು, ಹಾಗಾಗಿ ಮತ್ತೆ ಹೋಗಿಲ್ಲ ನಾನು. ಆದ್ದರಿಂದ ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಈಗ ಒಂದು ತಾಸು ಸ್ಟಿಚಿಂಗ್ ಮಾಡೋಣ ಅಂತ ಬಂದೆ. ಸೊ ನೀವು ನಿನ್ನೆನ ವಿಡಿಯೋ ನೋಡಿದರೆ ಈ ಕಟಿಂಗ್ ಮಾಡುವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ಸರಿ ಮಾಡ್ಕೊಂಡಿದ್ದನ್ನು ಹೇಳಿದೆ. ಇವತ್ತು ಸ್ಟಿಚಿಂಗಲ್ಲಿ ಅಂಥ ಪ್ರಾಬ್ಲಮ್ ಏನೂ ಆಗಲಿಲ್ಲ. ಮೇಜರ್ ಸ್ಟಿಚಿಂಗ್ ಎಲ್ಲ ಇವತ್ತೇ ಮುಗೀತು. ಕೈ ಹೊಲಿಗೆ ಹಾಕೋದೊಂದು ಬಾಕಿ ಇದೆ ಒಂದು ಸ್ವಲ್ಪ ನೆಕ್ಗೆ. ಬಟ್ ಒಂದು ಮಿಸ್ಟೇಕ್ ಮಾಡಿದ್ದೆ, ಅದೇನೆಂದರೆ ಹಿಂದ್ಗಡೆ ಪಾರ್ಟಲ್ಲಿ ನೆಕ್ ಪೀಸ್ ಕೊಡ್ತೀವಲ್ವ, ಅದನ್ನು ಫೋಲ್ಡ್ ಮಾಡೋದು, ಫೋಲ್ಡ್ ಮಾಡ ನಾನು ಹೇಗೆ ಹೇಳಲಿ, ಸೊ ಹೇಗೆ ಹೇಳ್ತೀನಂದರೆ, ಅದನ್ನು ಇಟ್ಕೊಳ್ಳುವಾಗ ಮೇಲ್ಮೈ ಕೆಳಮೈ ಇರುತ್ತಲ್ವ, ಅದು ಉಲ್ಟಾ ಇಟ್ಟಿದ್ದೆ. ಬಟ್ ಅದರಿಂದ ಏನು ಲುಕ್ಕಿಗೇನು ಡಿಫ್ರೆನ್ಸ್ ಆಗಲ್ಲ, ಅದು ಒಳಗಡೆ ಬರುತ್ತೆ. ಸೊ ಅದೊಂದು ಮಿಸ್ಟೇಕ್ ಆಯಿತು. ಮತ್ತು ನಾನು ಅದನ್ನು ಬಿಡ್ಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಎದುರುಗಡೆ ಏನೂ ಅದು ಕಾಣೋದಿಲ್ಲ. ಆದ್ದರಿಂದ ಇದನ್ನು ಹಾಕ್ಕೊಂಡು ತೋರಿಸ್ತೇನೆ ನಿಮಗೆ. ಇದು ಸ್ಲೀವ್ಲೆಸ್ಸು, ನಾನೇನು ಹೊರಗಡೆ ಎಲ್ಲ ಹಾಕ್ಕೊಂಡು ಹೋಗೋದಿಲ್ಲ, ಬೇಸಿಗೆಯಲ್ಲಿ ಮನೆಯಲ್ಲೇ ಹಾಕ್ಕೊಳ್ಳೋದಕ್ಕಾಗತ್ತೆ ಅಂತ ಇದು ಮಾಡಿದೆ. ಬಟ್ ಫಿಟ್ಟಿಂಗು ಇದು ಎಲ್ಲನೂ ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪ ಈ ನೆಕ್ಕಿನ ಪೀಸ್ ಇರುತ್ತಲ್ಲ, ಅದಕ್ಕೆ ಒಂದು ಕೈಯೊಲಿಗೆ ಹಾಕಿ ಆಮೇಲೆ ನಾನೊಂದಿನ ನಿಮಗೆ ಹಾಕ್ಕೊಂಡು ತೋರಿಸ್ತೀನಿ. ಸೊ ಸುಮಾರು ಹೊತ್ತು ಇದನ್ನು ಸ್ಟಿಚ್ ಮಾಡಿದೆ. ಆಮೇಲೆ ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ. ಸ್ವಲ್ಪ ಮಗ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳ್ತಾ ಇದ್ದ, ಆದ್ದರಿಂದ ನಾವು ಮನೆಯಿಂದ ಹೊರಟಿದ್ದೆ ಒಂದು ಮುಕ್ಕಾಲರ ನಂತರ. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋ ಒಂದು ಪಾಕಶಾಲಾ ಹೋಟೆಲ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಊಟ ಯಾವ ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಮನೆಯವರಿಗೆ ಸ್ವಲ್ಪ ನಾರ್ತ್ ಇಂಡಿಯನ್ ಅಂದ್ರೇ ಇಷ್ಟ ಇಲ್ಲ, ಅವರು ಪರಾಟ ಏನೋ ತೊಗೊಂಡ್ರು. ಸೊ ಇದು ರೆಡಿ ಆದಮೇಲಿನ ವಿಡಿಯೋ. ಹೊರಡೋದಕ್ಕೂ ಮುಂಚೆ ನನ್ನ ಚಿಕ್ಕ ಮಗ ಇನ್ನೂ ರೆಡಿ ಆಗಿರಲಿಲ್ಲ. ದೊಡ್ಡ ಮಗನ ಹತ್ರ ನಾನು ಸ್ವಲ್ಪ ವಿಡಿಯೋ ಮಾಡಪ್ಪ ಅಂತ ಹೇಳ್ತಾ ಇದ್ದೆ, ಅವನಿಗೆ ಹೇಗೆ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಬಟ್ ಅವನು ಹೇಗೆ ತಿಳಿದಿದೆಯೋ ಹಾಗೆ ಮಾಡಿದ್ದಾನೆ ಪಾಪ. ಇದು ನೋಡಿ, ನಾನು ಕುರ್ತಿ ಹಾಲಲ್ಲಿ ತೋರಿಸಿದ್ನಲ್ವ, ಆ ಕುರ್ತಿ ಆವಾಗ ತೊಗೊಂಡಿರೋದೇ ಒಂದು ಜಗ್ಗಿಂಗ್ಸ್ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಮತ್ತೆ ನಾನೇನು ರೆಕಾರ್ಡ್ ಮಾಡಲಿಲ್ಲ, ಯಾಕೆಂದರೆ ನನ್ನ ಮಕ್ಕಳಿಬ್ಬರು ಕ್ಯಾಮ್ರಾ ಶೈ. ನಾನು ವೀಡಿಯೋ ಮಾಡೋಕ್ಕೆ ಹೋದರೆ ಅವ್ರಿಗೆ ಮುಜುಗರ ಆಗುತ್ತೆ, ನನ್ನ birthday ಲೈಕ್ ಏನು ಸೆಲೆಬ್ರೇಷನ್ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಮತ್ತೇನು ಮಾಡೋಕ್ಕೆ ಹೋಗಿಲ್ಲ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.